ಸ್ವಾಮಿ, ಭಕ್ತಿಯಿಂದ ದೇವರನ್ನ ಬೇಡಿಕೊಂಡ್ರೆ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಬೇಡಿದವ ವರವನ್ನ ಕೊಟ್ಟೇ ಕೊಡ್ತಾನೆ ಆ ನನ್ನ ತಂದೆ.
ಏ ಹುಚ್ಚಿ, ಅವನೆಲ್ಲಿ ಕೊಡುತ್ತಾನೆ ಬೇಡಿದವರನ್ನು? ಗುಡಿ ಒಳಗೆ ಕಣ್ಣು ಮುಚ್ಚಿ ಕಲ್ಲಾಗಿ ಕುಳಿತವನು ಆ ನಿನ್ನ ದೇವರು. ಅಲ್ಲಿ ಅವನೆಲ್ಲಿ ಕೊಡುತ್ತಾನೆ ಬೇಡಿದವರನ್ನು?
ಯಾಕೆ ಸ್ವಾಮಿ, ಯಾಕೆ ಎಂದು ನಾಸ್ತಿಕನಂತೆ ಮಾತಾಡ್ತಾ ಇದ್ರಲ್ಲ? ನೀವು ಮಾತಾಡುವ ಮಾತುಗಳು ನನಗೊಂದು ಅರ್ಥ ಆಗ್ತಾ ಇಲ್ಲ ಸ್ವಾಮಿ.
ನೋಡು ಪಾರ್ವತಿ, ನೋಡು ಪಾರ್ವತಿ, ಗುಡಿ ನಮ್ಮಂತ ಬಡವರು ಗುಡಿಗೆ ಹೋದರೆ ಆ ಪೂಜಾರಿಗಳು ಬಾಗಿಲು ಹಾಕಿಕೊಂಡು ಹೋಗಿರ್ತಾರೆ ಈಗಿನ ಪೂಜಾರಿಗಳು. ಅದೇ ಶ್ರೀಮಂತರು ಹೋದರೆ ಬಾಗಿಲ ತೆರೆದು ಪೂಜೆ ಮಾಡಿ ಆಶೀರ್ವಾದ ಮಾಡುತ್ತಾರೆ ಈಗಿನ ಪೂಜಾರಿಗಳು.
ಸ್ವಾಮಿ, ಯಾರು ಅನ್ಯಾಯ ಅತ್ಯಾಚಾರ ಮಾಡ್ತಾರೋ ಅವರಿಗೆಲ್ಲ ಒಂದಲ್ಲ ಒಂದು ದಿನ ಶಿಕ್ಷೆ ತಪ್ಪಿದ್ದಲ್ಲ ಸ್ವಾಮಿ, ತಪ್ಪಿದ್ದಲ್ಲ. ಆ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ.
ನೋಡು ಪಾರ್ವತಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಸುಖ ದುಃಖಗಳು ಬರುವುದು ಬಹಳ ಸಹಜ. ಅವುಗಳನ್ನು ಎದುರಿಸಿ ಬಾಳಬೇಕಾಗಿದೆ ಮನುಷ್ಯನ ಧರ್ಮ. ಆದರೆ ಯಾರಿಗೂ ಅನ್ಯಾಯವಾಗದಂತೆ ನೋಡಿಕೊಂಡು ಹೋಗುವುದೇ ನನ್ನ ಉದ್ದೇಶ ಪಾರ್ವತಿ. ಪಾರ್ವತಿ, ನೀನು ನನ್ನ ಹೆಂಡತಿಯಾಗಿ ಬಂದಿದ್ದೆ ನನ್ನ ಅದೃಷ್ಟ ಪಾರ್ವತಿ.
ಸ್ವಾಮಿ, ನಂಬಿದವನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಆ ನನ್ನ ಪರಮಾತ್ಮ.
ಹಾ, ಹೋಲಿ ಬಿಡು ಪಾರ್ವತಿ. ಆ ನನ್ನ ಶ್ರೀಧರ್, ನನ್ನ ಅಳಿಯ ಅಂದ್ರೆ ನಿನ್ನ ತಮ್ಮ ಶ್ರೀಧರ್ ಜಾತ್ರೆಗೆ ಹೋಗಿ ಇನ್ನೂ ಬಂದಿಲ್ಲವೇನು?
ಹೌದು ನೋಡಿ, ನಾನು ಅದೇ ವಿಚಾರದಲ್ಲಿದ್ದೆ. ಬೆಳಿಗ್ಗೆ ಹೋದವನು ಇಷ್ಟೊತ್ತಾದ್ರೂ ಬಂದಿಲ್ಲ.
ಏ ಹುಚ್ಚಿ, ನೀನೇಕೆ ಎಷ್ಟು ಗಾಬರಿಯಾಗಿರುವೆ? ಊರಲ್ಲಿ ಓಂಕಾರೇಶ್ವರಿ ಜಾತ್ರೆ ಇದೆ, ಗೆಳೆಯರ ಜೊತೆ ಒಂದ್ ಸ್ವಲ್ಪ ತಡವಾಗಿ ಬರ್ಬೋದು. ನೀನೇಕೆ ಇಷ್ಟು ಗಾಬರಿಯಾಗಿರುವೆ?
ನೋಡಿ ಸ್ವಾಮಿ, ನನಗೆ ತಂದೆ ತಾಯಿ ಅಕ್ಕ ತಂಗಿ ಯಾರೂ ಇಲ್ಲ. ಇರುವೊಬ್ಬನು ಒಬ್ಬನೇ ನನ್ನ ತಮ್ಮ. ಅವನು ನನ್ನ ತಂದೆ ತಾಯಿ ಸಾಯುವಾಗ ಅವನನ್ನ ಚೆನ್ನಾಗಿ ಓದಿಸಿ ಅವನನ್ನ ಒಂದು ಅಧಿಕಾರಿಯನ್ನಾಗಿ ಮಾಡಬೇಕು ಅಂತ ನನಗೆ ಮಾತು ಕೊಟ್ಟಿದ್ದಾರೆ. ಆ ನನ್ನ ತಂದೆ ತಾಯಿಯ ಕನಸನ್ನ ನಾನು ನನಸು ಮಾಡಿದ್ರೇನೆ ನಾನು ಇಲ್ಲಿವರೆಗೂ ಜೀವಿಸಿದ್ದು ನನ್ನ ಜನ್ಮ ಸಾರ್ಥಕವಾಗುತ್ತೆ ಸ್ವಾಮಿ.
ನೋಡು
ಅದಕ್ಕೆ ಎಲ್ಲ ನಿಮ್ಮ ಆಶೀರ್ವಾದದಿಂದ ನೆರವೇರಿಸ್ಕೊಡ್ಬೇಕು.
ನೋಡು ಪಾರ್ವತಿ, ಶ್ರೀಧರ್ ನನ್ನ ಅಳೆಯ ಮಾತ್ರ ಅಲ್ಲ, ನನ್ನ ಒಡ ಹುಟ್ಟಿದ ತಮ್ಮನೆಂದು ತಿಳಿದುಕೊಂಡು ಅವನು ಕಲಿಯಲು ಎಷ್ಟು ಖರ್ಚು ಆದರೂ ಪರವಾಗಿಲ್ಲ, ಅವನನ್ನು ಸರಕಾರಿ ಅಧಿಕಾರಿನಾಗಿ ಮಾಡಬೇಕೆನ್ನುವ ನನ್ನ ಹಠ ಇದೆ ಚಿನ್ನ. ನೀನೇಕೆ ಚಿಂತೆ ಮಾಡ್ತಿರುವೆ?
ಸ್ವಾಮಿ, ಆ ನಂಬಿಕೆ ಸಂಪೂರ್ಣ ನನ್ನಲ್ಲಿದೆ ಸ್ವಾಮಿ. ನೀವು ನನ್ನ ಪತಿ ಅಷ್ಟೇ ಇಲ್ಲ ಸ್ವಾಮಿ, ನನ್ನ ಪಾಲನ ದೇವರು ನೀವು.
ಹಾ ಮಾರಾಣರೇ, ಹೀಗೆ ಮಾತನಾಡಿಸುತ್ತ ನಿಲ್ಲಿಸುತ್ತರೋ, ಹೊಟ್ಟಿಗೆ ಏನಾದರೂ ಬಡಿಸಿವ್ರ?
ಅಯ್ಯೋ ಹೌದು ನೋಡಿ, ಮಾತಿನ ಬರದಲ್ಲಿ ನಿಮ್ಗೆ ಊಟಕ್ಕೆ ಕರೆಯೋದ ಮರೆತು ಬಿಟ್ಟಿದ್ದೆ. ಬನ್ನಿ ಹಾಗಾದ್ರೆ ಊಟ ಮಾಡಿರಂತ.
ಪಾರ್ವತಿ ನಿಲ್ಲು ಪಾರ್ವತಿ, ಊಟ ಬಡಿಸೋಕ್ಕಿಂತ ಮೊದಲು ಈ ಸುಂದರವಾದ ಸಮಯದಲ್ಲಿ ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆ ಕೇಳಬೇಕ.